ಆಯ್ತಲ್ಲಮ್ಮ ಪೂಜೆ ಎಲ್ಲ? ಹ್ಞೂ ಆಯ್ತು ದೊಡ್ಡಪ್ಪ. ರೇಖಾನ ಕರ್ಕೊಂಬಂದಂಗೆ ಸಾಂಬ್ರಾಣಿ ಹಾಕ್ಸ್ಬೇಕಾಗಿತ್ತಮ್ಮ. ಏನೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾನೆ ಹೇಳ್ ದೊಡ್ಡಪ್ಪ, ಅದಕ್ಕೆ ಏನು ಎಬ್ಬಿಸಕ್ಕೆ ಹೋಗಿಲ್ಲ ಅವಳನ್ನ. ಹ್ಞೂ ಸರಿ ಬಿಡಮ್ಮ, ಆಯಮ್ಮನ ಪರವಾಗಿ ನೀನು ಸಾಂಬ್ರಾಣಿ ಹಾಕಿದ್ಯಲ್ಲ, ಸರಿ ಬಿಡು. ನಂಗೆ ಊರ ಕಡೆ ಓಡ್ ಬರ್ತೀನಲ್ಲಮ್ಮ. ಏನಕ್ಕೆ ಬೇಡಪ್ಪ, ಎತ್ತು ಹೋಗೋದು ಬೇಡ, ಇಲ್ಲೇ ಇರು ಬೇಡಪ್ಪ ನೀನು.
ತಾತ, ನೀನು ಎತ್ತು ಹೋಗ್ಬೇಡ, ಇಲ್ಲೇ ಇರು ತಾತ. ಹ್ಞೂ ತಾತ, ನೀನು ಹೋಗ್ಬೇಡ ತಾತ, ನೀನು ಹೋದ್ರೆ ನಂಗೆ ಬೇಜಾರು.
ಯಾಕಲ್ಲಿ ನಾನು ಊರ ಕಡೆ ಓಡ್ ಬರ್ತೀನಿ, ಮನೆ ಹತ್ರ ಏನಾಗೈತೆ ಏನೋ. ಹ್ಞೂ ಸರಿ ಹೋಗು, ಹೋಗ್ಬಿಟ್ಟು ಒಂದು ವಾರನ 15 ದಿವಸ ಅಲ್ಲೇ ಇದ್ಬಿಟ್ಟು ಬಾ ಹೋಗು. ಅಲ್ಲೇ ನಿಮ್ಮ ದೊಡ್ಡಪ್ಪನು ಊರ್ಕೋತೀವಿ ಅಂತಂದ್ರೆ ಮನೆ ಮಂದಿ ಎಲ್ಲ ಬೇಡ ಬೇಡ ಅಂತ ಇದ್ದೀರಾ, ನಾನು ಊರ್ಕೋತೀನಿ ಅಂದ್ರೆ ಹೋಗಿ ವಾರ 15 ದಿವಸ ಇದ್ಬಿಟ್ಟು ಹೋಗಂತೀರ, ಇದ್ಯಾವ ನ್ಯಾಯನೇ?
ಇವಾಗ ನೀನ್ ಇಲ್ಲಿದ್ದೆ ಏನ್ ಮಾಡ್ಬೇಕಪ್ಪ? ಹೋಗಪ್ಪ ನೀನು, ಹೋಗ್ಬಿಟ್ಟು ಅದೇನೋ ಕೆಲಸ ನೋಡ್ಕೊಂಡ ಅಲ್ಲೇ ಇರೋಗು, ನೀನೇನ್ ಇಲ್ಲಿಗೆ ಬರ್ಬೇಡ.
ಏಯ್ ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ ಅಲ್ಲೇ. ನೋಡ ನಿಂದೆಷ್ಟು ಅಷ್ಟು ನೋಡ್ಕೊ, ನೀನೇನಾದ್ರೂ ನನ್ನ ಮಕ್ಕಳನ್ನ ಗದ್ರೋದು ಒದ್ರೋದು ಮಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ, ನಾನಂತೂ ಸುಮ್ಮನೆ ಇರಲ್ಲ. ಓಹೋ ಏನ್ ನಿನ್ನ ಮಕ್ಕಳು ಬಲ್ ಸಾಚ, ನನ್ನ ಹತ್ರ ಹೇಳಕ್ ಬರ್ತಾಳೆ. ನನ್ನ ಹತ್ರ ಇದ್ದಾಗ ಎಷ್ಟೋ ಚೆನ್ನಾಗಿದ್ರು, ಇಲ್ಲಿ ಕರ್ಕೊಂಬಂದ್ಬಿಟ್ಟು ಎಲ್ಲ ಹಾಳು ಮಾಡಕ್ಬಿಟ್ಟೆ ಮಕ್ಕಳನ್ನ. ಅವಳಿಗೆ ನೋಡು ದೆವ್ವ ಹಿಡ್ಕೊಂಡು ಅವಳು ಮಲ್ಕೊಂಡವಳೆ, 4-5 ದಿವಸ ಆಯ್ತು ಅವಳು ಮಲ್ಕೊಂಡು, ಇನ್ನ ಪಕ್ಕಕ್ಕನ ಕದ್ಲಿಲ್ಲ. ನನ್ನ ಹತ್ರ ಇದ್ದಾಗ ಎಷ್ಟೋ ಚೆನ್ನಾಗಿದ್ವು. ತಿರುಗಿ ನನ್ ಕೇಳಕ್ ಬತ್ತೀಯಾ ನನಕ? ಹಾ ನಿಂದು ನೀನು ನೋಡ್ಕೊ ಸಾಕು. ನಾನು ಎತ್ತ ಮಾರಾಕಿದ್ನ ಎಲ್ಲ ಬಿದ್ದಿದ್ವು, ಅಲ್ಲನೇ ಇದ್ದಾಗ ಆರೋಗ್ಯವಾಗಿ ಚೆನ್ನಾಗಿದ್ವು. ನೀನ್ ಬಂದಲ್ಲ ಮಹಾತಾಯಿ ನಮ್ಮ ಅಮ್ಮನ. ಲೈ ಅದೇನು ಮಾತಂತ ಮಾತಾಡ್ತಾ ಇದೀಯಾ? ಏನು ಮಾತಂತ ಮಾತಾಡ್ತಾ ಇದೀಯಾ? ಏನು ಆ ಮಗು ಏನು ಮಾಡ್ಬೇಕಂತ ಮಾಡಿದ್ಲಾ? ಏನೋ ಟೈಮು, ಏನು ಮಾಡೋಕ್ಕಾಗಲ್ಲ, ಬಾಯಿ ಮುಚ್ಕೊಂಡಿರಾ? ಇನ್ನೊಂದ್ಕಿತ ಮನೆಗೆ ಆ ಸುದ್ದಿ ಮಾತಾಡ್ಕೊಡ್ದು ದೆವ್ವ ಗಿವ್ವ ಅಂತ ಆಗ್ತೀನಿ ನೋಡಿ ಗೂಬಿಗೆ ಸರಿಯಾಗಿ ನಿಂಕ. ತಂದೆ ಆಗಿ ಮಾತಾಡೋ ಮಾತುಗಳ ಇದು? ಅಯ್ಯೋ ಇದೊಳ್ಳೆ ಚೆನ್ನಾಗದಲ್ಲ, ಇದ್ದಿದ್ದಕ್ಕ ಇದ್ದಂಗೆ ಹೇಳಿದ್ರೆ ಅದು ಬಂದು ಎಡ್ಕೋದ್ರಂತೆ, ಹಂಗಾಯ್ತು ನಿಮ್ಮ ಕತೆ. ನನ್ನ ಹತ್ರ ಇದ್ದಾಗ ಎಷ್ಟೋ ಚೆನ್ನಾಗಿದ್ವು ಮಕ್ಕಳು, ಇವಾಗ ಅವಕ್ಕೇನಾಗಿಲ್ಲ, ಅವ್ರು ಇವಾಗೂ ಚೆನ್ನಾಗವ್ರೆ.
ಹ್ಞೂ ತಾತ, ನಾವು ಚೆನ್ನಾಗಿದ್ದೀರಿ. ಅಪ್ಪನ ಹೇಳೋದೆಲ್ಲ ಸುಳ್ಳು, ಅಪ್ಪನ ಮಾತು ಕೇಳ್ಕೊಟ್ಟು.
ರೇಖಾ, ಓ ಬಾಮ್ಮ ಸಂಗೀತ, ಬಂದ್ರಮ್ಮ, ಬನ್ನಿ ಕೂತ್ಕೊಳ್ರಿ. ಏನು ಇದ್ದಕ್ಕಿದ್ದಂಗೆ ಫೋನ್ ಇಲ್ಲ ಏನೂ ಇಲ್ಲ ಬಂದ್ಬಿಟ್ಟಿದ್ದೀರಿ? ಓ ಏನೋ ಇವತ್ತು ಪೂಜೆ ಮಾಡ್ತಾ ಇದ್ದೀರಾ? ಹ್ಞೂನ್ರಮ್ಮ, 3 ವರ್ಷದ ಕಾರ್ಯ ಇತ್ತು, ಅದಕ್ಕೆ ಇವತ್ತು ಮಾಡಿದ್ರಿ. ಓ ಹೌದಾ, ವರ್ಷ ವರ್ಷನೂ ಮಾಡ್ತೀರಾ? ಹ್ಞೂ ವರ್ಷ ವರ್ಷನೂ ಮಾಡ್ತೀನಿ. ಕೂತ್ಕೊಳ್ರಿ ಸಂಗೀತ, ಕೂತ್ಕೊಮ್ಮ, ಕೂತ್ಕೊಳ್ಳಿ. ಏನಮ್ಮ ಸಂಗೀತ ಫೋನ್ ಏನು ಮಾಡೇ ಇಲ್ಲ, ಹಂಗೆ ಬಂದ್ಬಿಟ್ಟಿದ್ದೀರಿ? ಅಯ್ಯೋ ಏನೋ ರೇಖಾ ಕನ್ಸಾಗಿ ಬಂದ್ಬಿಟ್ಟಿದ್ಲಮ್ಮ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದರೆ. ಏನು ಮಾಡ್ತಾಳಮ್ಮ ರೇಖಾ? ಕರೆಯಮ್ಮ. ಇಲ್ಲ ಅವಳಿಗೇನೋ ಹುಷಾರಿಲ್ಲ, ಮಲ್ಕೊಂಡವಳೆ. ಹುಷಾರಿಲ್ಲ ಯಾಕೆ, ಏನಾಯ್ತು? ಚೆನ್ನಾಗೇ ಇದ್ಲಲ್ಲ. ಏನೋ ಹಿಂಗೆ ಹೊಟ್ಟೆ ನೋವು ಅಕ್ಕ. ಚೆನ್ನಾಗವಳೆ, ಏನೋ ಹೊಟ್ಟೆ ನೋವು ಅದಕ್ಕೆ ಮಲ್ಕೊಂಡವಳೆ. ಯಾವಾಗಿಂದ ಹೊಟ್ಟೆ ನೋವು? ಇನ್ನೇನು 3-4 ದಿವಸದಿಂದ. ಅಯ್ಯೋ ಅವ್ರ ಮಾತೇನು ಕೇಳಬೇಡ್ರಿ, ಬೆಳಗ್ಗೆಯಿಂದ ಹೊಟ್ಟೆ ನೋವು ಅಂತವಳೆ, ದಿಷ್ಟಿ ಏನೋ ಆಗಿರಬೇಕು, ಪೂಜೆ ಇತ್ತಲ್ಲ ಅದಕ್ಕೆ ಆಮೇಲೆ ದಿಷ್ಟಿ ತೆಗೆಯೋಣ ಅಂದ್ಬಿಟ್ಟು ಕಲ್ದಿರಾಗೋದೆ. ಅಕ್ಕ ನಡೀರಿ, ಊಟ ಮಾಡಿ ನಡೀರಿ. ಸಂಗೀತ ನಡಿಯಮ್ಮ, ಊಟ ಮಾಡಿ ನಡಿ. ಇಲ್ಲಮ್ಮ ಇಲ್ಲ ಇಲ್ಲ, ನಾವು ತಿಥಿ ಊಟಗಳೆಲ್ಲ ಊಟ ಮಾಡಲ್ಲ. ತಿಥಿ ಏನಲ್ಲ, 3 ವರ್ಷದ ಕಾರ್ಯ ಅಷ್ಟೇ. ಹೆಂಗಾರಾಗ್ಲಿ ತಿಥಿ ತಿಥಿನೇ ಅಲ್ಲ. ಹಾಂ ಏನು ಬೇಡಮ್ಮ. ರೇಖಾನ ಕರಿಯಮ್ಮ. ಅಯ್ಯೋ ಆವಾಗ ಹೇಳಿದ್ರಲ್ಲಮ್ಮ ಅವಳಿಗೆ ಹುಷಾರಿಲ್ಲ ಅಂತ. ಹಾಂ ತಿರ್ಗಾ ಕೂಗು ಕೂಗು ಅಂತ ಇದೆಯಾ? ಹುಷಾರಿಲ್ಲ ಅವಳ್ಕ. ಸರಿ ಆಯಿತು, ನಾವೇ ಹೋಗಿ ಮಾತಾಡ್ಸ್ತೀರಿ ಬಿಡಿ. ರೇಖಾ, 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 ಇದೇನು ಸಂಗೀತ, ಉಸಿರಿಲ್ಲ ಪಸ್ರಿಲ್ಲ? ರೇಖಾ, ರೇಖಾ. ನಂಗೆ ಗ್ಯಾರಂಟಿ ಆಗೋಯ್ತಮ್ಮ. ಆ ಗುಂಡುರಾದಮ್ಮ ಹೇಳಿದ್ದು ಗ್ಯಾರಂಟಿನೇ. ಹಾಂ, ಏನೇನು ಮಾತಾಡ್ಬೇಡ, ಸುಮ್ಮನೆ ಇರಮ್ಮ. ಏನೋ ಹುಷಾರಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಮಲ್ಕೊಂಡವಳೆ. ನೀನು ನೋಡಿದ್ಯಾ? ಅಲ್ಲ, ದ್ಯಾವಮ್ಮನ ಮನೆಗೆ ಅಷ್ಟು ದಿನ ಇದ್ಲು, ಒಂದು ದಿವ್ಸಕ್ಕೂ ತಲೆನೋವು, ಮುಖ ನೋವು, ಕಾಲು ನೋವು, ಕೈ ನೋವು ಒಂದೋಳೆ ಅಲ್ಲ. ಅದೇನದು ಇದಕ್ಕಿದ್ದಂಗೆ ಇಲ್ಲಿ ಬಂದು ಹಿಂಗೆ ಮಲ್ಕೊಂಬಿಟ್ಟವಳೆ? ಹಾಂ, ಏನಿರ್ಬೋದು? ಏನೂ ಇಲ್ಲ, ಸುಮ್ಮನೆ ರಮ್ಮ. ಮನುಷ್ಯನ ಮೇಲೆ ಕಾಯಿಲೆ ಕಸಾಲೆ ಬರ್ತಿರ್ತೈತಾ? ಹಾಂ, ಅದೇನೋ ಅಮ್ಮ, ನನಗೇನು ತಿಳಿತಾನೇ ಇಲ್ಲ. ಅಲ್ಲ, ಇದ್ದೆ ಉಗ್ಲಿಡ್ತಿರೋಳನ್ನ ಕರ್ಕೊಂಡೋಗಿ ನಮ್ಮ ಮನೆಗೆ ಇಕ್ಕಂಡ್ಲ? ಬೇಡಮ್ಮ, ಬೇಡ ಬೇಡ, ನಮ್ಮ ಕೈಗೆ ಸವಾಸನ ಬೇಕಾಗಿಲ್ಲ. ನಡಿ ಹೋಗೋಣ ನಡಿ, ಮನ್ಕೋಗೋಣ ನಡಿ. ಸುಮ್ಮನೆ ಇರಮ್ಮ, ಏನೇನೋ ಮಾತಾಡಬೇಡ ನೀನು. ನಿನ್ನ ಹತ್ರ ಯಾಕೆ ಇಷ್ಟೊಂದು ಕೆಟ್ಟ ಬುದ್ಧಿ ಇರೋದು? ಹಾಂ ನೋಡು, ಒಳ್ಳೇದು ಹೇಳಿದ್ರೆ ಕೆಟ್ಟ ಬುದ್ಧಿ ಅಂತೀಯ. ನಾವು ಇಷ್ಟೊತ್ತಾಯ್ತು ಬಂದು ಏನೇನು ಎದ್ದೋಳೆ ನೋಡು, ಜ್ಞಾನ ಏನೇನೈತಾ? ಎದ್ಲೇನಮ್ಮ? ಇಲ್ಲಮ್ಮ, ಇಲ್ಲ ಇಲ್ಲ, ಎದ್ದಿಲ್ಲ. ಆವಾಗಿಂದ ಎಬ್ಬರಿಸ್ತಾನೆ ಇದ್ದೀನಿ, ಎದ್ದಿಲ್ಲ. ಯಾಕಮ್ಮ ಹೊಟ್ಟೆ ನೋವು ಅಂತಂದರೆ ಇಷ್ಟೊಂದು ಇದ್ದೇನಾ? ಹಾಂ, ಹಂಗೇನಿಲ್ಲಮ್ಮ, ಏನೋ ಅಷ್ಟು ಸುಸ್ತಾದಂಗಿತ್ತು, ಅದಕ್ಕೆ ಮಲ್ಕೊಂಡವಳೆ, ಸರತೈತೆ. ರೇಖಾ, ರೇಖಾ, ಎದ್ದೇಳಮ್ಮ, ಎದ್ದೇಳ. ನೋಡು ಸಂಗೀತಕ್ಕನ್ ಬಂದವಳೆ, ಎದ್ದೇಳಮ್ಮ. ಹೋಗ್ಲಿ ಬಿಡಿ ಅತ್ತೆ, ನಿದ್ದೆ ಮಾಡ್ತಾಳೇನಾ, ಹೋಗ್ಲಿ ಬಿಟ್ಟು, ಯಾಕೆ ಸುಮ್ಮನೆ ತೊಂದರೆ ಕೊಡ್ತೀರಾ ಅವಳಿಗೆ, ಮಲ್ಕೊಂಡ್ಲಿ. ಎಂಗೇಜ್ಮೆಂಟ್ಗೆ ಡೇಟ್ ಫಿಕ್ಸ್ ಆಗೈತಮ್ಮ, ಹಬ್ಬ ಆಗೋದ್ಮೇಲೆ ಅದ್ರ ಮಾರನೇ ದಿವಸನೇ. ನೀವು ಎಷ್ಟು ಜನ ಬರ್ತೀರಾ ಏನು? ಚೌಟ್ರಿ ಬುಕ್ ಮಾಡೋದಾ ಇಲ್ಲ ಮನೆಗೆ ಸಿಂಪಲ್ಲಾಗಿ ಮಾಡೋದಾ? ಇಲ್ಲಮ್ಮ, ನಾನು ಮನ್ಕೋಗಿ ನನ್ನ ಮಗನ ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ನಾನು ಯಾವುದೊಂದಕ್ಕೂ, ಆಮೇಲೆ ಹೇಳ್ತೀನಿ. ಆಮೇಲೆ ನೀವು ಚೌಟ್ರಿ ಬುಕ್ ಮಾಡೋದು ಏನೋ ಮಾಡೋದೋ ಮಾಡಿರಿ. ಇವಾಗೇನು ಹೇಳೋಕ್ಕಾಗಲ್ಲ, ಯಾಕಂತಂದರೆ ಇವಾಗ ಪರೀಕ್ಷೆ ಟೈಮಲ್ಲ, ನನ್ನ ಮಗನು ಏನೋ ಕೆಲಸ ಆಯ್ತು ಅಂತ ಸ್ಕೂಲ್ಗೆ ಹೋಗಿದ್ನ, ಅವ್ನು ಬಂದಿದ್ರೆ ಎಲ್ಲ ಹೇಳೋನು, ಅವ್ನು ಬಂದಿಲ್ಲ, ನಾವು ಯಾವುದೊಂದಕ್ಕೂ ಹೇಳ್ತೀರಿ. ಹ್ಞೂ ಸರಿ ನಮ್ಮ ಆಯಿತು. ಯಾಕಂತಂದರೆ ನಿಮ್ಮ ಕಡೆಯಿಂದ ಜನ ಜಾಸ್ತಿ ಬಂದರೆ ಚೌಟ್ರಿನ ಮಾಡಿಬಿಡೋಣ ಅಂತ, ಇಲ್ಲ ಕಡಿಮೆ ಅಂತಂದರೆ ಮನೆಗೆ ಇಕ್ಕೊಳ್ಳೋಣ ಅಂತ. ಮನೆ ಏನು ದೊಡ್ಡದಾಗೈತೆ, ಮೇಲೆ ಎಲ್ಲ ಊಟಕ್ಕೆ ಹಾಕ್ಬೋದು. ಇಲ್ಲಮ್ಮ ಇಲ್ಲ, ನಾನು ಮನ್ಕೋಗಿ ಫೋನ್ ಮಾಡ್ತೀನಿ ನಿಮ್ಗೆ, ಎಷ್ಟು ಜನ ಬರ್ತಾರೆ ಏನು ಚೌಟ್ರಿನ ಮನೆನ ಅಂತ. ಆಮೇಲೆ ನೀವು ಏನು ಬೇಕೋ ಅದು ಡಿಸೈಡ್ ಮಾಡ್ಕೊಳ್ರಿ. ಹ್ಞೂ ಬನ್ರಮ್ಮ, ಕಾಪಿ ಇಕ್ತೀನಿ, ಕಾಪಿ ಒಂಚೂರು ಕುಡೀರಂತೆ. ಊಟ ಅಂತೂ ಮಾಡಿಲ್ಲ, ಕಾಪಿನೇ ಕುಡೀರಿ. ಏನು ಬೇಡಮ್ಮ, ಏನು ಬೇಡ, ಏನು ಬೇಜಾರು ಮಾಡ್ಕೊಂಬೇಡ ನೀನು. ನಾವು ಓದ್ತೀರಮ್ಮ, ಇನ್ನ ಲೇಟ್ ಆಗೈತೆ. ಬಸ್ಸಾಗಿ ಬಂದ್ರಿ, ರಾಜಪ್ಪನ್ಗ ಏನೋ ಕೆಲಸ ಐತೆ ಅಂದ್ಬಿಟ್ಟು ಅಪ್ಪನ್ ಬರಿಲ್ಲ, ಅದಕ್ಕೆ ನಾನು ಸಂಗೀತ ಬಸ್ಸಾಗಿ ಬಂದ್ರಿ. ಅಯ್ಯೋ ತಿರ್ಗಾ ಬಸ್ಸಾಗಿ ಯಾಕೋತೀರ, ನಮ್ಮ ಡ್ರೈವರ್ ಕೇಳ್ತೀನಿ, ಬಿಟ್ಬಿಟ್ಟು ಬರ್ತಾನೆ. ನಡೀರಮ್ಮ, ಕಾಪಿ ಕುಡ್ಬಿಟ್ಟು ಹೋಗಿರಂತೆ. ಅಯ್ಯೋ ಏನು ಪರವಾಗಿಲ್ಲ ಬಿಡಮ್ಮ, ಏನು ಪರವಾಗಿಲ್ಲ, ನಮ್ಗೆ ಬಸ್ಸಾಗಿ ಓಡಾಡಿ ರೂಢಿ ಐತೆ, ಏನು ಪರವಾಗಿಲ್ಲ, ಅಷ್ಟೊಂದು ರಿಸ್ಕ್ ಏನು ತಕೊಂಬೇಡ ನೀನು. ಸಂಗೀತ, ನೀನು ಒಂಚೂರು ತಿನ್ನಡಿಯಮ್ಮ. ಅಯ್ಯೋ ಬೇಡಮ್ಮ, ಬೇಡ ಬೇಡ. ಮೊನ್ನೆ ನನ್ನ ಜೊತೆಗೆ ಬಂದಿದ್ಲ ಯಾವುದೋ ತಿಥಿ ಅಂತ, ಏನು ಅವತ್ತೆಲ್ಲ ವಾಂತಿಗಳು ವಾಂತಿಗಳು ವಾಂತಿಗಳು. ಏನು ಬೇಡ ಸುಮ್ಮನೆ ಇರಮ್ಮ, ಏನು ಬೇಡ. ತಿಥಿ ಏನಲ್ಲಮ್ಮ, 3 ವರ್ಷದ್ದು ಸುಮ್ಮನೆ ಪೂಜೆ ಮಾಡಿದ್ರಷ್ಟೇ. ವರ್ಷ ವರ್ಷನೂ ಮಾಡ್ತೀನಿ ಸೀರೆ ಜಾಕೆಟಕ್ಕೆ, ಅದಕ್ಕೆ ಮಾಡಿರೋದಷ್ಟೇ, ತಿಥಿ ಏನಲ್ಲ. ಅಯ್ಯೋ ಯಾವ್ದನ ಆಗಲಿ ನಮ್ಮ, ನಮಗೆ ಆಗಲ್ಲ, ಏನು ಬೇಡ, ನಾವಿನ್ನು ಹೊರಡ್ತೀರಮ್ಮ. ಸಂಗೀತ, ಕುಂಕುಮ ಕೊಡ್ತೀನಿ ಬಾಮ್ಮ. ಹಾಂ ಸರಿ ಅತ್ತೆ ಆಯಿತು. ಅದೇನಮ್ಮ ಹಂಗೆ ಮಾತಾಡ್ತಾ ಇದೆಯಾ? ಹಾಂ ಏನಾಯ್ತು ನಿಂಕ? ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೆಯಾ? ಹಾಂ ನಿಂಗೇನು ತಿಳಿಯಲ್ಲ, ನಡಿ ನಡಿ ಮನ್ಕೋಗನ್ ನಡಿ. ರೇಖಾ, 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 ಇಲ್ಲ ನಾನು ಬಂದಿದ್ದೀನಿ ಸಂಗೀತಕ್ಕ. ಹಾಂ, ಯಾರು ಯಾರು? ನಾನಮ್ಮ ಸಂಗೀತಕ್ಕನು, ನಾನು ಬಂದಿದ್ದೀನಿ ನೋಡಿ ಸಂಗೀತ. ಹ್ಞೂ, ನಂಗೆ ಗೊತ್ತಾಗೋಯ್ತಮ್ಮ, ಗೊತ್ತಾಗೋಯ್ತು ನಂಗೆ. ನಡಿ ನಡಿ, ಮನ್ಕೋಗ ನಡಿ. ಎಷ್ಟೊತ್ತಂತ ಇಲ್ಲೇ ಇರೋದು ನಾವು, ಇಲ್ಲೇನು ಕೆಲಸ ನಮ್ಕ, ನಡಿ. ಅಮ್ಮ, ಅಷ್ಟೊತ್ತು ಸುಮ್ಮನೆ ಇರ್ತೀಯನಮ್ಮ ನೀನು? ಏ, ನಿನ್ನ ಬ್ಯಾಗ್ ಬಂದಂಗೆಲ್ಲ ಮಾತಾಡಬೇಡ ನೀನು. ಲೇ, ಬ್ಯಾಗ್ ಬಂದಂಗೆ ಏನೇ ಮಾತಾಡ್ತಾ ಇದ್ದೀನಿ? ಇಲ್ಲಿ ಕಣ್ಣಾಗ ನೋಡಿರೋದನ್ನೇ ನಾನು ಮಾತಾಡ್ತಾ ಇರೋದು. ನೋಡ ಹುಡುಗಿ ಪರಿಸ್ಥಿತಿ ಹೆಂಗೈತೆ. ನೀನು ತೊಗೊಂಡು ಕರ್ಕೊಂಡೋಗಿ ನಾನೇನೋ ದಿನ ಚಾಕ್ರಿ ಮಾಡ್ಲಾ ಇವಳ್ಕ? ಮಲ್ಕೊಂಡಿರ್ತವೆ ಇರ್ತಾಳೆ. ಹಾಂ, ಚಾಕ್ರಿ ಮಾಡ್ಲಾ? ಒಳ್ಳೆ ಹಾಸ್ಪಿಟ್ಲಲ್ಲಿ ತೋರಿಸ್ತಾರೆ, ಸುಮ್ಮನೆ ಇರಮ್ಮ. ಏನು ಅವ್ರ ಹತ್ರ ದುಡ್ಡು ಕಾಸಿಲ್ಲ? ಹಾಂ, ತೋರಿಸ್ತಾರೆ, ಸುಮ್ಮನೆ ಇರು. ಎಷ್ಟು ತೋರಿಸಿದ್ರು ಅಷ್ಟೇ. ದೆವ್ವ ಒಂದ್ಸತಿ ಮೈ ಸೇರ್ಕೊಂಡದಂದ್ರೆ ಅವು ಹೋಗಲ್ಲ ಸಾಮಾನ್ಯವಾಗಿ. ಎಷ್ಟು ತೋರಿಸಿದ್ರು ಅಷ್ಟೇ. ಈ ಅಮ್ಮನ ಮದುವೆ ಮಾಡ್ಕೊಂಡೋಗಿ ನಾನು ನನ್ನ ಮಗನ ಈ ಅಮ್ಮನ ಚಾಕ್ರಿ ಮಾಡ್ಕೊಂಡಿರ್ತೀರಿ. ನಮ್ಗೇನು ಗ್ರಾಚಾರ? ನಡಿಯಲೇ ನಡಿಯ, ನಡಿ ಮನೆಗೆ ನಡಿ. ಅದೇನು ಬುದ್ಧಿನಮ್ಮ ನಿಂದು? ಏ, ಎಲ್ಲ ನಿನ್ನ ಬುದ್ಧಿನೇ ನಂಗೂ ಇಷ್ಟದಿಂದ ಬಂದಿದ್ದು ಅನ್ಸುತ್ತೆ. ನೀನು ಬಾಯ್ಗೆ ಬಂದಂಗೆ ಮಾತಾಡ್ತಾನೆ ಇರೋದಾ? ಹುಡುಗಿ ಪರಿಸ್ಥಿತಿ ಅರ್ಥ ಮಾಡ್ಕೊಬೇಕು ನೋಡೋ. ಅರ್ಥ ಮಾಡ್ಕೊಳೋದು ಗಿರ್ಥ ಮಾಡ್ಕೊಳೋದು ಏನಿಲ್ಲ, ನಮಗೆ ಬೇಕಾಗಿಲ್ಲ. ನನ್ನ ಮಗನ ಕೆಲವು ಹೆಣ್ಣು ಸಿಗ್ತದೆ, ನಾನು ಮಾಡ್ತೀನಿ. ನೀನು ನಡಿ ಮನೆಗೆ, ನಡಿ ನಡಿ ಮನೆಕ. ನೀನು ನಡಿ, ಮನೆಗೆ ಹೋದ್ಮೇಲೆ ಆಯ್ತಾ ನೀನು ನಡಿ, ನಿಂಗೆ ಪೂಜೆ ಆಯ್ತು ನಡಿ, ಅಲ್ಲೇ ಹೋಗಿ ಮಾತಾಡೋಣ. ಇಲ್ಲಿ ನಿಂತ್ಕೊಳ್ಳೋಕೆ ಕೂಡ ನಂಗೆ ಇಷ್ಟ ಇಲ್ಲ, ನಡಿ. ಸಂಗೀತ ಬಮ್ಮ, ಅರ್ಶಿನ ಕುಂಕುಮ ಇಕ್ಕಣಿಯಾ? ಬಂದೆ ಅತ್ತೆ. ಅರ್ಶಿನ ಕುಂಕುಮ ಇಕ್ಕೋ ಸಾಕು. ಸೀರೆ ಗೀರೆ ಅದು ಇದು ಕೊಟ್ಟರೆ ಇಸ್ಕೊಂಬೇಡ. ದೆವ್ವ ಇರೋರ್ ಮನೆಗ ಏನೋ ಎತ್ಕೊಂಡೋದ್ರ ಹಿಂದೆನೇ ಬರ್ತವೆ. ತಿರ್ಗ ಅದೊಂದು ಆದ್ಗಿದತ್ತು ಗಾಚಾರ. ನಿಂದೊಳ್ಳೆ ಸಾವಲ್ಲಮ್ಮ ನಂಕ. ಥ್ವ. ಒಳ್ಳೇದು ಕೇಳಿದ್ರೆ ನೋಡಿ ಹಿಂಗೆ. ನಡಿಯೇ ನಡಿಯ ಮನೆಕ.